Hello everyone, wish you a happy happy happiest new year. ಎಲ್ಲರಿಗೂ ಕೂಡ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ನಮ್ಮ new year celebration ಹೇಗಿತ್ತು ಅನ್ನೋದು ಇವತ್ತಿನ ಒಂದು vlog ಆಗಿರುತ್ತೆ. ಸೊ ನೈಟ್ ನಾವು ಕೇಕ್ ಕಟ್ ಮಾಡಿದ್ವಿ. ಆಲ್ಮೋಸ್ಟ್ ಎಲ್ಲ ನಿದ್ರೆ ಬಂದು ಹೋಗಿತ್ತು. ಊರಿಗೆ ಹೋಗಿ ಬಂದಿದ್ದೆ ನಾನು ಕೂಡ, ಅಮ್ಮಂದು ಪೂಜೆ ಇತ್ತು. ಸೊ ಮುಗಿಸ್ಕೊಂಡು ನಾನು ನ್ಯೂ ಇಯರ್ ಹಿಂದಿನ ದಿವಸ ಬಂದಿದ್ದೆ. ಸೊ ಫುಲ್ ಟಯರ್ಡ್ ಆಗೋಗಿತ್ತು. ಸೊ ಕೇಕ್ ಕಟ್ ಮಾಡಿ ಮಲಗಿದ್ದವರು ಹಾಗೆ ಅಲ್ಲೇ ಕೇಕ್ ಕಟ್ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡಿ ರಾತ್ರಿ ಜಾಸ್ತಿ ಏನು ಸೆಲೆಬ್ರೇಟ್ ಇಲ್ಲ, ಬ ಅದು ಸೌರವ್ಗೋಸ್ಕರ ಕೇಕ್ ತಂದಿದ್ದು. ಸೌರವ್ ಮತ್ತು ಕಾನಿಷ್ಗೆ ಇಷ್ಟಪಡ್ತಾರೆ ಅಂತೇಳಿ. ಕಾನಿಷ್ಕ್ ಒಂದು ಟೂ ತ್ರೀ ಇಯರ್ಸ್ ಆದಮೇಲಿಂದ ಹಸ್ಬೆಂಡಿಗೆ ಈ ಥರ ನ್ಯೂ ಇಯರ್ಗೆಲ್ಲ ಕೇಕ್ ತರ್ತಾರೆ, ಅವರಿಗೆ ಮಕ್ಳಿಗೆ ಇಷ್ಟ ಆಗುತ್ತೆ ಅನ್ನೋಕ್ಕೋಸ್ಕರ. ಬಟ್ ಈ ಟೈಮಲ್ಲಿ ಏನಾಗ್ಬಿಡುತ್ತೆ ಅಂದರೆ ತುಂಬ ಕೇಕ್ಸ್ ಮಾಡಿಟ್ಟಿರ್ತಾರೆ, ಅದರಲ್ಲಿ ಹಳೇದು ಯಾವುದು ಹೊಸದು ಯಾವುದು ಚೆನ್ನಾಗಿರೋದು ಚೆನ್ನಾಗಿಲ್ದಿರೋದೆಲ್ಲ ಮಿಕ್ಸ್ ಆಗೋಗಿರುತ್ತೆ. ಅಷ್ಟು ಏನು ಚೆನ್ನಾಗಿರಲಿಲ್ಲ ಕೇಕು, ಪರವಾಗಿಲ್ಲ ಅನ್ನೋ ಥರ ಇತ್ತು. ಸೊ ಕೇಕ್ ಕಟ್ ಮಾಡಿದ್ವಿ. ಅದಾದಮೇಲೆ ಬೆಳಗ್ಗೆಯಿಂದ ನಾರ್ಮಲ್ ರೊಟೀನ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಊರಿಂದ ಬಂದಿದ್ದ ದಿವಸ ನೆಕ್ಸ್ಟ್ ಡೇ ಆಲ್ಮೋಸ್ಟು ಚಿತ್ರಾನ್ನ ಈ ಥರದ್ದು ಏನಾದರೂ ತಿಂಡಿ ಲೈಟಾಗಿ ಇಟ್ಕೊಂಡಿರ್ತೀನಿ. ನನಗೆ ಬೇರೆ ಕೆಲಸಗಳು ಇರುತ್ತೆ, ಬಟ್ಟೆ ಜೋಡಿಸ್ಕೊಳ್ಳೋದಾಗಿರ್ಬೋದು ಅಥವಾ ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದು ಕೆಲಸ ನೆಕ್ಸ್ಟ್ ಡೇಗೆ ಇಟ್ಕೊಂಡಿರೋದ್ರಿಂದ ನಾನು ಆದಷ್ಟು ಲೈಟಾಗಿ ಟಿಫನ್ ಮಾಡ್ಕೊಳ್ತೀನಿ. ಆ್ಯಂಡ್ ಸಾಂಬಾರು ಕೂಡ ಮಾಡ್ಕೊಳ್ಬೇಕಾಗಿತ್ತು, ಹಾಗಾಗಿ ಚಿತ್ರಾನ್ನ ಜೊತೆನೇ ಸಾಂಬಾರಿಗೂ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಸಾಂಬಾರು ಬಣ್ಣ ಸೌತೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಊರಿಗೆ ಹೋಗೋಕೆ ಮುಂಚೆ ಕೂಡ ಅದನ್ನೇ ಮಾಡಿದ್ದೆ. ಹಾಗಾಗಿ ನುಗ್ಗೆಕಾಯಿ ಫ್ರೆಶ್ ಆಗಿ ಸಿಕ್ಕಿತ್ತು. ಸೊ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂಥೇಳಿ ನುಗ್ಗೆಕಾಯಿ ಸಾಂಬಾರು ಮಾಡ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಊರಿಂದ ಬರುತ್ತೆ ಬಸ್ ಸ್ಟ್ಯಾಂಡಿಂದ ಇಳಿದ್ಬಿಟ್ಟು ಬರ್ತಾನೆ ಆನ್ the way ತರಕಾರಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ತಂದಿದ್ದೆ. ಯಾಕಂದರೆ ಲಾಸ್ಟ್ ವೀಕ್ ಕೂಡ ಊರಿಂದ ಬಂದಿದ್ವಿ ಪಾಪದ ಕೂದಲು ತೆಗೆಸ್ಕೊಂಡು. ಸೊ ತರಕಾರಿ ಎಲ್ಲ ಏನೂ ತಂದಿರಲಿಲ್ಲ. ಒಂದು ಟೂ ತ್ರೀ ಡೇಸಿಗೆ ಏನು ಬೇಕು ಮನೆ ಹತ್ರನೇ ತಂದ್ಕೊಂಡಿದ್ವಿ. ಬಟ್ ಆಲ್ಮೋಸ್ಟ್ ಸಿಟಿಯಲ್ಲೇ ಪರ್ಚೇಸ್ ಮಾಡೋದು, ಒಂದು ಒಂದೇ ಸರಿಗೆಲ್ಲ ಒಂದು ವೀಕಿಗೆ ಎಷ್ಟು ಬೇಕೋ ಅಷ್ಟು ತೊಗೊಬಂದಿರ್ತೀವಿ. ಸೊ ಇವತ್ತು ಕೂಡ ಬರ್ತಾನೆ ಎಲ್ಲ ತೊಗೊಂಡು ಬಂದಿದ್ವಿ. ಸೊ ನುಗ್ಗೆಕಾಯಿ ಫ್ರೆಶ್ ಕೂಡ ಇತ್ತು, ಚೆನ್ನಾಗಿತ್ತು. ಮತ್ತು ನುಗ್ಗೆಕಾಯಿ ಕಟ್ ಮಾಡಿಟ್ಟರೆ ತುಂಬ ದಿವಸ ಚೆನ್ನಾಗಿರುತ್ತೆ. ಅದು ಹಾಗೆ ಇಟ್ವಿ ಅಂತ ಅಂದರೆ ಬೆಂಡಾಗೋಗ್ಬಿಡುತ್ತೆ. ಸೊ ನಾನು ಕಟ್ ಮಾಡಿ ಇನ್ನೇನು ಎತ್ತಿಡೋದು, ಮಾಡೇ ಬಿಡೋಣ ಅಂಥೇಳಿ ತುಂಬ ದಿವಸ ಕೂಡ ಆಗಿತ್ತು ಅಂಥೇಳಿ ನುಗ್ಗೆಕಾಯಿ ಸಾಂಬಾರು ಮಾಡಿದೆ. ಆ್ಯಂಡ್ ತ ಟಿಫನ್ಗೆ ಚಿತ್ರಾನ್ನ ಮಾಡ್ತಾಯಿದ್ದೆ. ಈ ಕಡೆ ಇನ್ನೊಂದು ಪಾತ್ರೆಯಲ್ಲಿ ಬಿಸಿನೀರು ಇಟ್ಟಿದ್ದೀನಿ. ಚಳಿಗಾಲ ಇರೋದ್ರಿಂದ ನಮಗೆ ದುರ್ಗದಲ್ಲಿ ತುಂಬ ಚಳಿ ಅನ್ಸ್ ಅನಿಸುತ್ತೆ ಶಿವಮೊಗ್ಗಕ್ಕೆ ಕಂಪೇರ್ ಮಾಡಿದ್ರೆ. ಯಾಕಂದರೆ ನಾನು ಈಗಾಗಲೇ ಶಿವಮೊಗ್ಗಕ್ಕೆ ಎರಡು ಮೂರು ಸರಿ ಬಂದೋದೆ. ಶಿವಮೊಗ್ಗಲ್ಲಿ ಅಷ್ಟು ಚಳಿ ಅಂತ ಅನ್ನಿಸ್ಲಿಲ್ಲ ನನಗೆ ಕ ದುರ್ಗಕ್ಕೆ ಹೋಲಿಸ್ಕೊಂಡ್ರೆ. ಹಾಗಾಗಿ ನನಗೆ ಅಲ್ಲಿ ಇಲ್ಲಿನ ವೆದರ್ ಬರ್ತಿದ್ದಾಗೇ ಮತ್ತೆ ಕ ಥಂಡಿ, ಮಕ್ಕಳಿಗೆ ಕೆಮ್ಮು ಇದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ the ನೀರು ಆದಷ್ಟು ಬಿಸಿನೀರೇ ಕೊಡೋಣ ಅಂಥೇಳಿ ಕಾನಿಷ್ಕಿಗೆ ಮತ್ತು ನನಗೆ ಇಬ್ಬರಿಗೂ ಒಂದೊಂದು ಫ್ಲಾಸ್ಕ್ ಇಟ್ಕೊಂಡಿದ್ವಿ, ಕಾನಿಷ್ಕಿಗೆ ಸ್ಕೂಲಿಗೆ. ಆ್ಯಂಡ್ ದೊಡ್ಡದಿರೋದು ಮನೆಗೆ ಅಂತೇಳಿ ಮನೆಗೆ ಒಂದು ಇಟ್ಕೊಂಡಿರ್ತೀನಿ. ಕ ಸೌರವ್ಗೆ ಮತ್ತು ನನಗೆ ಅದರಲ್ಲೇ ಅದನ್ನೇ ಯೂಸ್ ಮಾಡ್ತೀವಿ. ಬಟ್ ಸೌರವ್ ಅದನ್ನು ಇಷ್ಟಪಟ್ಟು ಕುಡಿಯೋದಿಲ್ಲ, ಅವನಿಗೆ ಇಷ್ಟ ಆಗೋದಿಲ್ಲ ಬಿಸಿನೀರು. ಕೇಳ್ತಿರ್ತಾನೆ ತಣ್ಣು ನೀರು ತಣ್ಣು ನೀರು ಅಂತೇಳಿ. ನಾನು ಆದಷ್ಟು ಅವಾಯ್ಡ್ ಮಾಡಿ ಬಿಸಿನೀರೇ ಕೊಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ತುಂಬ ದಿವಸ ಆಯಿತು, ಅವನಿಗೆ ಲೈಟಾಗಿ ಕೆಮ್ಮು ಇದೆ, ಶೀತ ಇದೆ. ಮತ್ತು ಈ ಚಳಿಗಾಲ ಬಂದರೆ ಆಲ್ಮೋಸ್ಟ್ ಅದು ಹೋಗೋ ಚಳಿಗಾಲ ಹೋಗೋ ತನಕ ಸ್ವಲ್ಪ ಅವಾಗವಾಗ ಬಿಟ್ಟು ಬಿಟ್ಟು ಬರ್ತಾ ಇರುತ್ತೆ ಅಂಥೇಳಿ ಆದಷ್ಟು ಬಿಸಿನೀರು ಎಷ್ಟಾಗುತ್ತೋ ಅಷ್ಟು ಮನೇಲಿ ಏನೇನಾಗುತ್ತೋ ಅದನ್ನು ಟ್ರೈ ಮಾಡ್ತಾ ಇರ್ತೀನಿ. ಆ್ಯಂಡ್ ಕೆಮ್ಮಿಗೂ ಅಷ್ಟೇ ಆದಷ್ಟು ಸಿರಪ್ಗಿಂತ ದೊಡ್ಡ ಪತ್ರೆ ಎಲೆ ಅಂತ ಬರುತ್ತಲ್ಲ, ಸೊ ಅದನ್ನು ಯೂಸ್ ಮಾಡ್ತಿರ್ತೀನಿ. ಲಾಸ್ಟ್ ಒಂದು ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೀನಿ, ದೊಡ್ಡ ಪತ್ರೆ ಎಲೆ ಶೀತಕ್ಕೆ ಮಕ್ಕಳಿಗೆ ಕೊಟ್ಟು ಕೊಡೋದ್ರಿಂದ ಹೇಗೆ ಕೆಮ್ಮು ಶೀತ ಎಲ್ಲ ಹೇಗೆ ಕಂಟ್ರೋಲ್ ಆಗುತ್ತೆ ಅಂಥೇಳಿ. ಸೊ ಅದನ್ನು ಕೂಡ ಕೊಡ್ತಾ ಇರ್ತೀನಿ. ಅದನ್ನು ತಿಂದರೆ ಬೇಗ ಅವರಿಗೆ ಕಮ್ಮಿ ಆಗುತ್ತೆ. ಸೊ ನೆಕ್ಸ್ಟು ಒಂದು ವೀಡಿಯೋದಲ್ಲಿ ಅದನ್ನು ಕಮ್ ಸಪ್ರೇಟಾಗಿ ಒಂದು ಶೇರ್ ಮಾಡ್ತೀನಿ. ಆ್ಯಂಡ್ ಕಾನಿಷ್ಕಿಗೆ ಲಂಚ್ ಬಾಕ್ಸಿಗೆ ಏನೇನೆಲ್ಲ ಪ್ರಿಪೇರ್ ಮಾಡಬೇಕು ಎಲ್ಲದನ್ನು ಮಾಡಾಯಿತು. ಆ್ಯಂಡ್ ಅವನಿಗೆ ಟಿಫನಲ್ಲಿ ಜೊತೆಗೆ ಇವತ್ತು ಕೇಕ್ ಕೊಟ್ಟು ಕಳಿಸು ಸ್ಕೂಲಿಗೆ ಫ್ರೆಂಡ್ಸ್ಗೆ ಕೊಡೋಕ್ಕೆ ಅಂತ ಹೇಳ್ದೆ. ಸೊ ಒಂದು ಬಾಕ್ಸಲ್ಲಿ ಕೇಕ್ ಆ್ಯಂಡ್ ಇನ್ನೊಂದು ಬಾಕ್ಸಲ್ಲಿ ಚಿತ್ರಾನ್ನ ಕೊಟ್ಟು ಕಳಿಸ್ತಾ ಇದ್ದೀನಿ. ಏನೇ ಅಂತ ಅಂದ್ರೂ ಬಾಕ್ಸಲ್ಲಿ ಕೊಟ್ಟು ಕಳಿಸಿದ್ದು ಸ್ವಲ್ಪನಾದರೂ ಉಳಿಸ್ಕೊಂಡು ಬಂದೇ ಬರ್ತಾನೆ. ನನಗೆ ಜಾಸ್ತಿ ಆಯಿತು, ನೀನು ಜಾಸ್ತಿ ಕಟ್ಟಿದ್ದೆ ಅಂತ ಹೇಳ್ತಾನೆ. ಸೊ ಮುಂಚೆ ಆದರೆ ಅಂದರೆ ಯು ಕೆ ಜಿಯಲ್ಲೆಲ್ಲ ಟೀಚರ್ಸ್ ಎದುರುಗಡೆ ತಿನ್ನೋರು, ಬಟ್ ಇವಾಗ ಅವರು ಸಪ್ರೇಟ್ ಕುತ್ಕೊಳ್ಳೋದ್ರಿಂದ ಟೀಚರ್ಸ್ ಜ ಇರಲ್ಲ ಜಾಸ್ತಿ, ಬರ್ತಾರೆ ರೌಂಡ್ಸಿಗೆ, ಬಟ್ ಎಲ್ಲರದ್ದು ಅಬ್ಸರ್ವ್ ಮಾಡೋಕ್ಕಾಗಲ್ಲ, ತುಂಬ ಜನ ಇರ್ತಾರಲ್ಲ. ಸೊ ಬಾಕ್ಸ್ ಹಾಗೆ ಎತ್ತಿರ್ಕೊಂಬರ್ತಾನೆ. ಒಂದ್ಸರಿ ಸ್ಕೂಲಲ್ಲಿ ಕಂಪ್ಲೇಂಟ್ ಮಾಡ್ತೀನಿ ಬಂದು ಅಂತ ಅದೇ ಹೇಳ್ತಾ ಇರ್ತೀನಿ. ಸೊ ಮಕ್ಕಳಿಗೆ ಊಟ ಮಾಡಿಸೋ ತಿಂಡಿ ತಿನ್ಸೋದು ದೊಡ್ಡ ಪ್ರಾಬ್ಲಮ್. ಸೊ ನ್ಯೂ ಇಯರ್ ಆಗಿರೋದ್ರಿಂದ ಇವತ್ತು ನಮ್ಮ ಸ್ಟವ್ ಕೂಡ ನಾನು ಚೇಂಜ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇದನ್ನು ನಾವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಏಯ್ಟ್ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು. ನಾವು ಮನೆ ಓಪನ್ ಮಾಡಿದಾಗ ಫಸ್ಟ್ ಟೈಮ್ ಮದುವೆ ಆಗೋ ಹೊಸ್ತ್ರಲ್ಲಿ ನಾವು ಮನೆ ಮಾಡಿದಾಗ ನನ್ನ ಹಸ್ಬೆಂಡ್ ಫ್ರೆಂಡ್ ಅವ್ರು ನಮಗೆ ಸ್ಟವ್ ಕೊಟ್ಟಿದ್ದಿದ್ದು. ಸೊ ಅದು ಆ ಸ್ಟವ್ನ ನಾವು ಇದುವರೆಗೂ ಹಾಗೆ ಇಟ್ಕೊಂಡಿದ್ವಿ, ಬಟ್ ಅದನ್ನು ರಿಪೇರಿ ಮಾಡಿಸ್ಬೇಕಿತ್ತು. ಸ್ವಲ್ಪ ಅದು ಬರ್ನಲ್ಲೇನು ಬೆಂಕಿ ಸ್ವಲ್ಪ ಅಷ್ಟು ಫ್ಲೇಮ್ ಜಾಸ್ತಿ ಬರ್ತಿರ್ಲಿಲ್ಲ, ಉರಿ ಬರ್ತಿರ್ಲಿಲ್ಲ ಜಾಸ್ತಿ ಅಂಥೇಳಿ ಅದನ್ನು ಚೇಂಜ್ ಮಾಡಿಸೋಣ ಅಂದ್ಕೊಂಡ್ವಿ. ಹಸ್ಬೆಂಡ್ ಅದನ್ನು ಚೇಂಜ್ ಮಾಡಿಸೋದನ್ನ ಹೊಸದು ತುಂಬ ದಿವಸ ಆಗಿತ್ತು, ಇದು ಅಕ್ಕ ಕೊಟ್ಟಿದ್ದರು ಸ್ಟವ್ ನಮಗೆ. ಸೊ ತುಂಬ ದಿವಸ ಆಗಿದೆ, ಅದನ್ನು ಹಾಗೆ ಇಟ್ಟಿದ್ದೆ, ಇದನ್ನು ಇನ್ನೇನು ಬೇಡ ಅಂಥೇಳಿ ಇದನ್ನು ಯೂಸ್ ಮಾಡಿದ್ದೀನಿ. ಮತ್ತು ರಿಪೇರಿ ಮಾಡಿಸಿದ್ರು ಮತ್ತೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು ಅಂಥೇಳಿ ಹೊಸ ಸ್ಟವ್, ಅದರಲ್ಲೂ ನ್ಯೂ ಇಯರ್ ಇರೋದ್ರಿಂದ ಫಿಕ್ಸ್ ಮಾಡ್ತಿದ್ದೇನೆ. ಆ್ಯಕ್ಚುಲಿ ಈ ಸ್ಟವ್ನ ನಾನು ಬೇರೆ ಮನೆಗೆ ಹೋದಾಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿದಾಗ ಮತ್ತೆ ಹಾಲು ಉಗ್ಸೋ ಟೈಮಲ್ಲಿ ಇಂಥ ಟೈಮಲ್ಲಿ ಯೂಸ್ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ನ್ಯೂ ಇಯರ್ಗೆ ತೆಗಿಯೋಗಾಯಿತು. ಸೊ ಓಪನ್ ಮಾಡಿದೆ. ಬಟ್ ಅದು ಆ ಆ ಸ್ಟವ್ ತುಂಬ ಸ್ವಲ್ಪ ನಮಗೆ ಅಗಲನೂ ಜಾಸ್ತಿ ಇತ್ತು, ತುಂಬ ಹೆವಿ ಇತ್ತು ಅನಿಸುತ್ತೆ ಈ ಕಮ್ ಈ ಸ್ಟವ್ಗೆ ಸ್ವಲ್ಪ ಕಂಪೇರ್ ಮಾಡಿದ್ರೆ. ಇದೆಲ್ಲ ಈಗ ಬಂದಿರೋ ಸ್ಟವ್, ಅದು ಸ್ವಲ್ಪ ಹಳೆಯದು ಅಲ್ವಾ ಸ್ಟವ್, ಸೊ ಸ್ವಲ್ಪ ಚೆನ್ನಾಗಿತ್ತು ಆವಾಗ ಬರ್ತಿದ್ದ ಸ್ಟವ್ಗಳೆಲ್ಲ. ಸ್ವಲ್ಪ ಇದು ಅಗಲ ಎಲ್ಲ ಸ್ವಲ್ಪ ಕಮ್ಮಿ ಅಷ್ಟೇ. ಸೊ ಏನು ಮಾಡೋಕ್ಕಾಗಲ್ಲ, ಹೊಸದಕ್ಕೆ ನಾವು ಅಡ್ಜಸ್ಟ್ ಆಗ್ತಾ ಇರಬೇಕು, ಚೆನ್ನಾಗಿ ಅನಿಸುತ್ತೆ. ಬಟ್ ಅದು ನಮಗೇನಂದರೆ ಫಸ್ಟ್ ಟೈಮ್ ನಾವು ಮನೆ ಅಂತ ಮಾಡಿದಾಗ ತೊಗೊಂಡಿದ್ದು ಸ್ಟವ್ ಅಲ್ಲ ಅದು, ಏನೇ ಅದೊಂದೇ ಅಂತಲ್ಲ, ನನಗೆ ಸ್ವಲ್ಪ ಜಾಸ್ತಿ ಆ ಥರ ನಾನು ಅಟ್ಯಾಚ್ಮೆಂಟ್ ಎಲ್ಲ ವಸ್ತುಗಳ ಜೊತೆಯೂ ಅಷ್ಟೇ, ಯಾವುದೇ ಒಂದು ವೆಹಿಕಲ್ಗಳಾದರೂ ಅಷ್ಟೇ ನನಗೆ ತುಂಬ ಇಷ್ಟ ಆಗಿದೆ. ಇಲ್ಲ ಫಸ್ಟ್ ಟೈಮ್ ತೊಗೊಂಡಿದ್ದು ಅದನ್ನ ಯಾರಿಗಾರು ಕೊಡಬೇಕಂದ್ರೆ ನಾನು ಲಾಸ್ಟ್ ಟೈಮ್ ನಮ್ಮದೊಂದು ಕಾರ್ ಕೂಡ ಅಷ್ಟೇ, ಫಸ್ಟ್ ತೊಗೊಂಡಿದ್ದು ಕಾರು ನಾನು ಹಸ್ಬೆಂಡ್ ಅಂದರೆ ತುಂಬ ಪ್ರೀತಿಯಿಂದ ತೊಗೊಂಡಿದ್ದ ಕಾರು ಅಂತಲೇ ಹೇಳ್ಬೋದು. ತುಂಬ ವರ್ಷ ಗ್ಯಾಪ್ ಆದಮೇಲೆ ತೊಗೊಂಡಿದ್ವಿ ಕಾರ್ನ. ಸೊ ನಮ್ಮದೊಂದು ಕಾರು ಆಕ್ಸಿಡೆಂಟ್ ಆಗಿದೆ, ಸೊ ಅದ್ರ ಮೇಲೆ ತೊಗೊಂಡಿದ್ದ ಕಾರ್ ಅದು. ಸೊ ಇನ್ನೊಂದು ಗಾಡಿ ತೊಗೊಳ್ಬೇಕು ಅಂತ ಅಂದ್ಕೊಳ್ಳುವಾಗ ಅದನ್ನು ಕೊಡಲೇಬೇಕಾಯ್ತು. ಬಟ್ ತುಂಬ ಹತ್ಬಿಟ್ಟಿದ್ದೆ ನಾನು ಅವಾಗ, ತುಂಬ ಅಟ್ಯಾಚ್ಮೆಂಟ್ ಏನೋ ಏನಂತ ಗೊತ್ತಿಲ್ಲ, ಅವ್ರು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು, ತುಂಬ ಲಾಂಗ್ ಗ್ಯಾಪಲ್ಲಿ ತೊಗೊಂಡಿದ್ದು. ಯಾಕಂದರೆ ಸಿಗ್ತಾ ಇರಲಿಲ್ಲ ನಮಗೆ ಬೇಕಾಗಿರೋ ಥರ ಗಾಡಿಗಳು ಸಿಗ್ತಾ ಇರಲ್ಲ, ಏನೋ ಒಂದು ಪ್ರಾಬ್ಲಮ್ ಇರುತ್ತಲ್ಲ. ಸೊ ಅಂಥ ಟೈಮಲ್ಲಿ ಸಿಕ್ಕಿದಾಗ ತುಂಬ ಖುಷಿ ಇರುತ್ತೆ ಆ ಥರ. ಸೊ ಎಲ್ಲ ವಸ್ತುಗಳಿಗೂ ಅಷ್ಟೇ, ನಾನು ಮನೇಲಿ ಯೂಸ್ ಮಾಡೋ ಪ್ರತಿಯೊಂದು ಐಟಮ್ಸ್ಗಳಿಗೂ ನನಗೊಂಥರ ತುಂಬ ಅಟ್ಯಾಚ್ಮೆಂಟ್ ಇರುತ್ತೆ. ಈವನ್ ಮನೆ ಕೂಡ ಅಷ್ಟೇ. ನಾವು ಮುಂಚೆ ಇದ್ದಿದ್ದ ಮನೆ ಹೇಗೆ ಅಂತ ಅಂದರೆ ತುಂಬ ಅದು ದೊಡ್ಡ ಮನೆ ಇತ್ತು. ಬಟ್ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ ಅದರಲ್ಲಿ ಒಂಥರ ನೆಗೆಟಿವ್ ವೈಬ್ಸ್ ಜಾಸ್ತಿ ಅಂತ. ನಮಗೆ ಆ ಮನೆ ಖಾಲಿ ಮಾಡಬೇಕಂದ್ರೆ ನಿಜವಾಗ್ಲೂ ಸ್ವಲ್ಪನೂ ಫೀಲ್ ಆಗಲಿಲ್ಲ. ನಮ್ಮ ಮನೆ ಹಿಂದ್ಗಡೆ ಒಬ್ಬರು ಆಂಟಿ ಇದ್ದರು, ಅವರು ನಮ್ಮ ಜೊತೆ ತುಂಬ ಕ್ಲೋಸ್ ಆಗಿದ್ದರು. ನನಗೆ ತುಂಬ ಚೆನ್ನಾಗಿ ಅಂದರೆ ನನ್ನ ಅವರು ಬಾಂಡಿಂಗ್ ಒಂಥರ ಅಮ್ಮ ಮಗಳ ಥರ, ಅಕ್ಕ ತಂಗಿ ಥರ, ಈ ಥರ ಈ ಥರ ಆ ಥರ ತುಂಬ ಚೆನ್ನಾಗಿ ಇರೋರು. ಎಲ್ಲ ಟೈಮ್ನಲ್ಲೂ ನನ್ನ ಜೊತೆ ಇರ್ತಿದ್ರು ಅವರು. ಸೊ ಆ ಮನೆ ಖಾಲಿ ಮಾಡುವಾಗ ನನಗೆ ಅವ್ರನ್ನ ಬಿಟ್ಟು ಬೇರೆ ಕಡೆ ಬರ್ತಿದ್ದೀವಲ್ಲ ಅನ್ನೋದಷ್ಟೇ ಬೇಜಾರಿತ್ತು. ಬಿಟ್ಟರೆ ಮನೆ ಬಗ್ಗೆ ನನಗೆ ಅಟ್ಯಾಚ್ಮೆಂಟ್ ಇರಲಿಲ್ಲ. ಬಟ್ ಈ ಮನೇಲಿರೋದು ಏನಂತ ಅಂದರೆ, ಮನೆ ನನಗೆ ಈ ಮನೇಲಿ ಏನಂದರೆ ಸಣ್ಣದಾಗುತ್ತೆ ಅನ್ನೋದೊಂದು ಬಿಟ್ಟರೆ ಈ ಮನೇಲಿ ಎಲ್ಲ ಥರ ಪಾಸಿಟಿವ್ ವೈಬ್ಸ್ ಇದೆ. ನನಗೆ ಈ ಮನೆಗೆ ಬಂದಮೇಲೆ ನಾವು ತುಂಬ ಚೇಂಜಸ್ ನಮ್ಮ ಲೈಫಲ್ಲಿ ನಾವು ನೋಡ್ಕೊಂಡ್ವಿ. ಹಾಗಾಗಿ ಈ ಮನೆ ಸಣ್ಣದಾಗುತ್ತೆ ಅನ್ನೋದೊಂದು ರೀಸನ್ ಬಿಟ್ಟರೆ ಇನ್ನೆಲ್ಲ ಥರದಲ್ಲೂ ನಮಗೆ ಈ ಮನೆ ಅಂದರೆ ಒಂಥರ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ ಆಲ್ರೆಡಿ. ಈಗ already six years may be ನಾವು ಈ ಮನೆಗೆ ಬಂದು. ಸೊ ಮೇ ಬಿ ನಾವು ನೆಕ್ಸ್ಟ್ ಬೇರೆ ಮನೆಗೆ ಹೋಗಬೇಕು, ಶಿಫ್ಟ್ ಮಾಡ್ಕೊಳ್ಳೇಬೇಕು ಅನ್ನೋ ಟೈಮ್ನಲ್ಲಿ ನಮಗೆ ನಿಜವಾಗ್ಲೂ ಈ ಮನೆ ಕೂಡ ಬಿಡೋಕ್ಕೆ ತುಂಬ ಕಷ್ಟ ಅನಿಸುತ್ತೆ. ಸೊ ಆ ಥರ ಎಲ್ಲ ವಿಷಯಕ್ಕೂ ನಾನು ಸ್ವಲ್ಪ ಅಟ್ಯಾಚ್ ಆಗಿಬಿಡ್ತೀನಿ ತುಂಬ. ಮನುಷ್ಯರದಲ್ಲೇ ಮನುಷ್ಯರ ವಿಷಯದಲ್ಲೇ ಆದರೂ ಆಗಿರ್ಬೋದು ಅಥವಾ ವಸ್ತುಗಳ ವಿಷಯದಲ್ಲೇ ಆಗಿರ್ಬೋದು, ನನಗೆ ತುಂಬ ಅದೇ ಅಟ್ಯಾಚ್ಮೆಂಟು ಮತ್ತು ಫೀಲಿಂಗ್ಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಇವಾಗ ಟಿಫನ್ ಎಲ್ಲ ಆಯಿತು, ಕಾನಿಶ್ ಕೂಡ ಬಾಕ್ಸ್ ಕಟ್ಟಿ ಸ್ಕೂಲಿಗೆ ಕಳಿಸಾಯಿತು. ಕೆಲಸದ ಹುಡುಗಿ ಬರಲ್ಲ ಅಂತ ಅಂದರು, ಮನೆಗೆ ಹೆಲ್ಪರ್ ಏನು ಬರ್ತಾರೆ ಅವ್ರಿಗೆ ಹುಷಾರಿಲ್ಲ ಬರಲ್ಲ, ನಾಳೆಯಿಂದ ಬರ್ತೀನಿ ಅಂತ ಅಂದರು. ನ್ಯೂ ಇಯರ್ ಬೇರೆ ಇದ್ದಿದ್ದರಿಂದ ನಾನು ಜಾಸ್ತಿ ಫೋರ್ಸ್ ಮಾಡಲಿಲ್ಲ. ಸೊ ಸಿಂಪಲ್ಲಾಗಿ ಎಷ್ಟಾಗುತ್ತೋ ಅಷ್ಟೇ ಕ್ಲೀನ್ ಮಾಡಿಕೊಂಡೆ. ಇನ್ನೂ ಬಟ್ಟೆ ಎಲ್ಲ ಮಡ್ಚೋದು ಅದೆಲ್ಲ ಏನೂ ಮಾಡ್ಕೊಳ್ಳಿಲ್ಲ ಇವತ್ತು. ಸೊ ಬೆಳಗ್ಗಿಂದ ಎಲ್ಲ ಕೆಲಸ ಮುಗಿಸಿ ಫಸ್ಟ್ ಪೂಜೆ ಒಂದು ಮಾಡಬೇಕಾಗಿತ್ತು. ಹಾಗಾಗಿ ಸ್ನಾನ ಮಾಡ್ಕೊಂಡು ಬಂದು ಸ್ಟವ್ ಪೂಜೆ ಮಾಡಿದೆ. ಅಡುಗೆ ಸ್ಟಾರ್ಟ್ ಮಾಡಬೇಕಿತ್ತು, ಬಟ್ ಪೂಜೆ ಮಾಡಿದೆ ಹಾಗೆ ಸ್ಟಾರ್ಟ್ ಮಾಡೋದು ಬೇಡ ಅಂಥೇಳಿ ಸ್ನಾನ ಎಲ್ಲ ಮುಗಿಸ್ಬಂದು ಫಸ್ಟು ಹಾಲು ಬಿಸಿಗಿಟ್ಟೆ. ಅದಾದಮೇಲೆ ಪಕ್ಕದಲ್ಲಿ ಹಾಗೆ ಸಾಂಬಾರನ್ನ ಪ್ರಿಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸಾಂಬಾರೆಲ್ಲ ರೆಡಿ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿ ಎಲ್ಲ ನೀಟಾಗಿ ಮುಗಿಸ್ದೆ. ನ್ಯೂ ಇಯರ್ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ನಮ್ಮದು ನ್ಯೂ ಇಯರ್ ಅಲ್ಲದೆ ಇದ್ದರೂ ಕೂಡ ಕ್ಯಾಲೆಂಡರ್ನಲ್ಲಿ ಬರೋ ನ್ಯೂ ಇಯರ್ ಆಗಿರೋದ್ರಿಂದ ಏನೋ ಒಂಥರ ಎಲ್ಲರಿಗೂ ಒಂಥರ ಜೋಶ್ ಇರುತ್ತೆ, ಏನೋ ಒಂಥರ ಹೊಸತನ ಹೊಸ ದಿನ ಹೊಸ ಥರ ಅನಿಸ್ತಾ ಇರುತ್ತೆ. ಸೊ ಆ ಫೀಲಲ್ಲಿ ನಾವು ಏನೇ ಒಂದು ಪಾಸಿಟಿವ್ ಥಿಂಕಿಂಗಿಂದ ನಾವು ಏನೇ ಕೆಲಸ ಮಾಡಿದ್ರೂ ಅದು ಒಳ್ಳೆಯದಾಗುತ್ತೆ ಅನ್ನೋದಷ್ಟೇ. ಸೊ ದಿನ ಎಲ್ಲ ಅವತ್ತೆಲ್ಲ ಆದಷ್ಟು ಖುಷಿಯಾಗಿ ಕಳೆಯೋದಕ್ಕೆ ಟ್ರೈ ಮಾಡೋದು, ಖುಷಿಯಾಗಿ ಇರೋದಕ್ಕೆ ಕೂಡ ಟ್ರೈ ಮಾಡೋದು ಆ್ಯಂಡ್ ಪಾಸಿಟಿವ್ ಆಗಿರೋಕ್ಕೆ, ಖುಷಿಯಾಗಿ ಅಂದರೆ ಪಾಸಿಟಿವ್ ಆಗಿರೋದಕ್ಕೆ ಆದಷ್ಟು ಪಾಸಿಟಿವ್ ಮೈಂಡ್ ಮೈಂಡೆಡ್ ಆಗಿರೋದಕ್ಕೆ ಟ್ರೈ ಮಾಡಬೇಕು ಎಲ್ಲರೂ ಕೂಡ.
ನಾನಿಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಸೌರವ್ ಎದ್ದಿದ್ದು ಇವತ್ತು ಲೇಟು, ಹಾಗಾಗಿ ನನಗೆ ಕೆಲಸ ಮಾಡೋದಕ್ಕೆ ಈಸಿ ಆಯಿತು. ಅವನು ಬೇಗ ಎದ್ದಿದ್ದ ಅಂತ ಅಂದರೆ ನನಗೆ ಬೇರೆ ಕೆಲಸಗಳು ಏನೂ ಆಗೋದಿಲ್ಲ. ಅವನು ಬಿಡೋದಿಲ್ಲ, ಸ್ವಲ್ಪ ಕಿರಿಕಿರಿ ಮಾಡ್ತಾ ಇರ್ತಾನೆ, ಬಂದು ಎತ್ಕೊ ಅಂತಾನೆ, ಇಲ್ಲ ಅದು ಕೊಡು ಇದು ಕೊಡು ಅಂತಿರ್ತಾನೆ. ಅವನಿಗೆ ಇವತ್ತು ಫಸ್ಟು ಜಾನ್ ಫಸ್ಟಿಂದ ಸ್ಕೂಲಿಗೆ ಕಳಿಸೋಣ ಅಂತ ಅಂದ್ಕೊಂಡ್ವಿ. ಬಟ್ ಅವನು ಎದ್ದಿದ್ದೇ ಲೇಟ್ ಆಯಿತು, ಲೆವೆನ್ ತರ್ಟಿ ಆರ್ ಟ್ವೆಲ್ವ್ ಆಗಿತ್ತು ಅವನು ಎದ್ದಾಗ. ನಾನು ಎಬ್ಸೋಕ್ಕೆ ಹೋಗಿಲ್ಲ, ಕೆಲಸ ಇದ್ದಿದ್ದರಿಂದ ಸುಮ್ಮನಾಗಿದ್ದೆ. ಆ್ಯಂಡ್ ಸ್ಕೂಲ್ ಕೂಡ ಇನ್ನೂ ಕನ್ಫರ್ಮಾಗಿ ಕೇಳ್ಕೊಂಬರೋಕ್ಕಾಗಿಲ್ಲ, ಒಂದೊಂದು ಸ್ಕೂಲಲ್ಲಿ ಪರ್ಮಿಷನ್ ಇಲ್ಲ ಅಡ್ಮಿಷನ್ ಮಾಡಿಸೋದಕ್ಕೆ. ಹಾಗಾಗಿ ಇನ್ನೇ ಮೂರು ತಿಂಗಳಿಗೆ ಇನ್ನೇನಕ್ಕೆ ಅಂಥೇಳಿ ಮತ್ತೆ ನಾನೇ ಸುಮ್ಮನೆ ಆಗ್ತೀನಿ. ಒಂದೊಂದು ಸರಿ ಅವ್ನು ಮಾಡೋ ಕಿರಿಕಿರಿಗೆ ಸ್ಕೂಲಿಗೆ ಯಾವಾಗ ಹೋಗ್ತಾನೆ ಅನಿಸುತ್ತೆ. ಬಟ್ ಒಂದೊಂದು ಸರಿ ಇನ್ನು ನೆಕ್ಸ್ಟು ಮತ್ತೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ರೆಗ್ಯುಲರಾಗಿ ಹೋಗಲೇಬೇಕಲ್ಲ ಬಿಡು, ಇನ್ನೊಂದು ಎರಡು ಮೂರು ತಿಂಗಳು ಮನೇಲಿರ್ತಾನೆ ಅಂತ ಹೀಗೂ ಅನಿಸುತ್ತೆ. ನಾನು ಈವ್ನಿಂಗ್ ಅಷ್ಟೊತ್ತಿಗೆ ಕಾನಿಶ್ ಬರೋ ಟೈಮಲ್ಲಿ ಮಧ್ಯಾಹ್ನ ಊಟ ಮಾಡಿ ಮಲಗಿಬಿಟ್ವಿ, ಬೇರೆ ಏನು ಕೆಲಸ ಮಾಡಲಿಲ್ಲ, ರೆಸ್ಟ್ ಮಾಡಿದೆ ಅಷ್ಟೇ. ಆ್ಯಂಡ್ ಈವ್ನಿಂಗ್ ಕಾನಿಷ್ಗೆ ಬರೋ ಟೈಮಿಗೆ ಎದ್ದು ಟೀ ಮಾಡಿಕೊಂಡು ಅದಾದಮೇಲೆ ಬಾಳೆಕಾಯಿ ಫ್ರೈ ಮಾಡೋಣ ಅಂಥೇಳಿ ಇದ್ರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ನನ್ನ ಚಾನಲ್ನಲ್ಲಿದೆ, ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ತುಂಬ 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 ಟೇಸ್ಟಿಯಾಗಿರುತ್ತೆ, ಫಿಶ್ ಫ್ರೈ ತಿನ್ನೋಕ್ಕಾಗುತ್ತೆ ಅದನ್ನು ತಿನ್ನೋದ್ರಿಂದ. ತುಂಬ ಸಿಂಪಲ್, ಉಪ್ಪು ಖಾರ ಮತ್ತು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ಲೈಸಸ್ಗೆ ಹಾಕಿ ಹಾಗೆ ಶಾಲೋ ಫ್ರೈ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಮಾಡಿಕೊಂಡ್ರೆ ನೀವೇ ಪದೇ ಪದೇ ಮಾಡ್ಕೊಳ್ತಿರ್ತೀರ. ಅದರಲ್ಲೂ ಈ ಚಳಿಗಾಲ ಮಳೆಗಾಲ ಇಂಥ ಟೈಮಲ್ಲಿ ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಸೊ ಕಾಯಿ ಇರಬೇಕಾದ್ರೆ ಬಾಳೆಕಾಯಿ ತುಂಬ ಕಾಯಿ ಇರಬೇಕು ಫುಲ್ಲು, ಅದು ತ ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿ ಅನ್ಸೋದಿಲ್ಲ ಅಷ್ಟು. ಸೊ ಕಾನಿಷ್ಕೆಗೂ ತುಂಬ ಇಷ್ಟ ಆಯಿತು. ಒಂದು ಸರಿ ಮಾಡಿಕೊಟ್ಟಿದ್ದೆ, ಮಾಡು ಅಂತ ಹೇಳಿದ್ದೆ, ಬಟ್ ಬಾಳೆಕಾಯಿ ನನಗಷ್ಟು ಕಾಯಿ ಇರೋ ಥರ ಸಿಕ್ಕಿರಲಿಲ್ಲ ಅಂತ ಸುಮ್ಮನಾಗಿದ್ದೆ. ಮಾಡೋಣ ಅಂಥೇಳಿ ಇವತ್ತು ಮಾಡ್ತಾಯಿದ್ದೀನಿ. ಸೊ ಸ್ಕೂಲಿಂದ ಬಂದ ಅವನು ಬರ್ತಿದ್ದಾಗೇ ಊಟ ಏನು ಬೇಡ, ಇದನ್ನೇ ತಿನ್ನಬೇಕು ಅಂಥೇಳಿ ಸ್ನ್ಯಾಕ್ಸ್ ಎಲ್ಲ ತಿಂದು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡ್ವಿ. ಹಸ್ಬೆಂಡ್ ಇವತ್ತು ಲೇಟಾಗಿ ಬಂದರು, ಸೊ ಶಾಪ್ ಕ್ಲೋಸ್ ಮಾಡಿಕೊಂಡೇ ಬಂದರು ಈವ್ನಿಂಗಿಗೆ. ಯಾ ಹುಡುಗರು ಯಾರೂ ಬಂದಿರಲಿಲ್ಲ ಶಾಪಲ್ಲಿ, ಎಲ್ಲ ನ್ಯೂ ಇಯರ್ ಸೆಲೆಬ್ರೇಷನ್ ಅಂಥೇಳಿ. ಹಾಗಾಗಿ ಅವರು ಕೂಡ ಫೈವ್ ತರ್ಟಿ ಅಷ್ಟೊತ್ತಿಗೆಲ್ಲ ಶಾಪ್ ಕ್ಲೋಸ್ ಮಾಡ್ಕೊಂಡು ಬಂದರು. ಸೊ ಅಲ್ಲಿವರೆಗೂ ನಾವು ಸುಮ್ಮನೆ ಹೊರಗಡೆ ಕೂತ್ಕೊಂಡಿದ್ವಿ. ಅವ್ರು ಬಂದಾದ್ಮೇಲೆ ಕಾನಿಷ್ಕೋರೆಲ್ಲ ಅಷ್ಟೊತ್ತಿಗೆ ಸ್ವಲ್ಪ ಹೊತ್ತು ಫೀಲ್ಡಲ್ಲಿ ಆಟ ಆಡ್ಕೊಂಬರ್ತೀವಿ ಅಂತ ಹೋದರು. ನಾನು ಕೆಲಸಗಳೆಲ್ಲ ಮತ್ತೆ ಈವ್ನಿಂಗ್ ಏನು ಕಸ ಅದು ಇದು ಇರುತ್ತೆ ಅದನ್ನೆಲ್ಲ ಮಾಡಿಕೊಂಡು ಮತ್ತೆ ಫ್ರೆಶ್ ಆಗಿ ಎಲ್ಲರೂ ಹೊರಗಡೆ ಹೋಗೋಣ ಅಂಥೇಳಿ ಊಟಕ್ಕೆ ಹೊರಟ್ವಿ. ಸೊ ಇದು ಬಂದುಬಿಟ್ಟು ಅಕ್ಕವ್ರ ಮನೇಲಿ ಕೇಕ್ ಕಟ್ ಮಾಡಿರೋದು ನ್ಯೂ ಇಯರ್ಗೆ. ಆ್ಯಂಡ್ ಕಾನಿಷ್ಕ್ ಮತ್ತು ಸೌರವ್ ಹೊರಗಡೆ ಹೋಗೋಕ್ಕೆ ರೆಡಿ ಆದರು. ಊಟ ಪ್ರತಿ ನ್ಯೂ ಇಯರ್ಗೂ ಮದುವೆ ಆದಾಗಿಂದನೂ ಆದಷ್ಟು ನ್ಯೂ ಇಯರ್ಗೆ ಹೊರಗಡೆ ಊಟಕ್ಕೆ ಹೋಗ್ತೀವಿ ನೈಟ್. ಯಾಕಂದರೆ ಫುಲ್ ಡೇ ಅವ್ರಿಗೆ ಹಸ್ಬೆಂಡಿಗೆ ಕೆಲಸ ಇರುತ್ತೆ. ಸೊ ನೈಟ್ ಊಟಕ್ಕೆ ಹೊರಗಡೆ ಹೋಗಿ ಹೋಗ್ಬಿಟ್ಟು ಬಂದ್ವಿ. ಇದು ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ಆಗಿತ್ತು. ನಿಮ್ಮ ನ್ಯೂ ಇಯರ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಎಲ್ಲರಿಗೂ ಇನ್ನೊಂದು ಸರಿ wish you a very happy new year, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.